Shivamogga, Chikkamagaluru ಮತ್ತು ನಮ್ಮ ಮಂಗಳೂರು ಕಡೆ ಕರಾವಳಿ ಕರಾವಳಿ ಘಟ್ಟದ ಪ್ರದೇಶ ತುಂಬ ಚೆನ್ನಾಗಿ ಅಲ್ಲಿನ ಪ್ರಕೃತಿ ಸೌಂದರ್ಯನ ಛಾಯಾಗ್ರಾಹಕರು ಯಾರು ಛಾಯಾ ಛಾಯಾಗ್ರಹಣ ಮಾಡಿರೋದು ಯಾರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಮತ್ತು ಅದಕ್ಕೆ ಇಂಪಾದ ಸಂಗೀತ, ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ ಸರ್. ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಈ ಒಂದು ಈಗ ಈ ಒಂದು ಪಿಕ್ಚರ್ ದಯವಿಟ್ಟು ಈ ಒಂದು ಸಿನಿಮಾನ ನೀವು ಟಾಕೀಸಿಗೆ ಬಂದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನೀವು small screen, T V, O T ಟಿಲಿ ನೋಡಿದ್ರೆ ಅಷ್ಟು ಸುಖ ಅಂತ ಖುಷಿ ಕೊಡಲ್ಲ ಅಂತ ನನ್ನ ಒಂದು ನನ್ನ ಒಂದು ಅನಿಸಿಕೆ. ದಯವಿಟ್ಟು ಕನ್ನಡ ಟಾಕೀಸಿಗೆ ಬಂದು ನೋಡಬೇಕು ಅಂತ ನನ್ನ ಒಂದು ಮನವಿ.
ನಮ್ಮ ರಾಜ್ಗುರು ಸರ್ ಅದ್ಭುತವಾದ ಒಂದು ಸ್ಕ್ರೀನ್ ಪ್ಲೇನ ತಗೊಂಡು ಅಚ್ಚ ಕನ್ನಡದ ಮಲೆನಾಡಿನ ಆ, ಸೊಬಗಿನ ಅಚ್ಚ ಕನ್ನಡದ ಸಿನಿಮಾ. ಈ ಥರ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ಕನ್ನಡಿಗರು ಯಾವ್ಯಾವ್ದು ಸಿನಿಮಾಗಳನ್ನ ನೋಡ್ತಾರೆ, ಈ ಥರ ಸಿನಿಮಾಗಳನ್ನ ನೋಡಿ ಎಂಜಾಯ್ ಮಾಡಬೇಕು. ಮತ್ತೆ ತುಂಬ ಜನಕ್ಕೆ ಹೇಳ್ಬೇಕು, ರೀಚ್ ಮಾಡಿಸ್ಬೇಕು, ಕನ್ನಡ ಸಿನಿಮಾಗಳನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಅಷ್ಟೇ ಮೇನಾಗಿ.
ಒಂದು ಒಳ್ಳೆ ಒಂದು ಒಳ್ಳೆ ಮಣ್ಣಿನ ಕತೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. Must watch movie.
Cinema ತುಂಬ ಚೆನ್ನಾಗಿದೆ. ಗೌರಿಶಂಕರ್ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಅದ್ರ ಜೊತೆ ಹೀರೋಯಿನ್ನು ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ ಅವರು, ಜೊತೆಗೆ ನಮ್ಮ ಭಾವ ಎಲ್ಲರೂ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಇದು ಮಲೆನಾಡಲ್ಲಿ ನಡೆಯೋ ಸಿನಿಮಾ. ಮಲೆನಾಡಲ್ಲಿ ಫುಲ್ ಮಲೆನಾಡು ಲ್ಯಾಂಗ್ವೇಜು, ಮಲೆನಾಡು ಕಲ್ಚರ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಂಥ ಸಿನಿಮಾಗಳು ಗೆಲ್ಲಬೇಕು. ಹೊಸಬರು ಒಳ್ಳೆ ಅಟೆಂಪ್ಟ್ ಮಾಡಿದಾಗ ನಾವೆಲ್ಲರೂ ಸಪೋರ್ಟ್ ಮಾಡಲೇಬೇಕು. ಈ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. All the best kerebete.
ತುಂಬ ಚೆನ್ನಾಗಿದೆ ಕತೆ, ನಿರ್ದೇಶನ ತುಂಬ ಚೆನ್ನಾಗಿದೆ.
ಮೇನು ಕತೆ ತುಂಬ ಚೆನ್ನಾಗಿದೆ, ಜೊತೆಗೆ ಚಿತ್ರಕಥೆ, ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ಮೇಲಾಗಿ ಗೌರಿಶಂಕರ್ ಅವರ ನಟನೆ ತುಂಬ ನ್ಯಾಚುರಲ್ಲಾಗಿ, ತುಂಬ ಚೆನ್ನಾಗಿ, ಒಂದು ಸೀಮ್ಲೆಸ್ ಆ್ಯಕ್ಟಿಂಗ್ ಅಂತಾರಲ್ಲ, ಅಷ್ಟು ಕ್ಲೀನಾಗಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ. ಇಂಥ ಕತೆಗಳು ಬಂದರೆ ಕನ್ನಡದಲ್ಲಿ, ಇಂಥ ಕಂಟೆಂಟ್ ಇರೋಂಥ ಸಿನಿಮಾಗಳು ಬಂದರೆ ಮಲಯಾಳಂ ಸಿನಿಮಾಗಳು ಅವ್ರ ರಾಜ್ಯದಲ್ಲೇ ಉಳ್ಕೋಬೇಕಾಗುತ್ತೆ, ಅಷ್ಟು ಚೆನ್ನಾಗಿದೆ. ಅಂಥ ಕಂಟೆಂಟ್ ಇರೋಂಥದ್ದು ಎಲ್ಲ ಕನ್ನಡಿಗರು ಬಂದು ನೋಡಿ ಸಿನಿಮಾ ತಂಡಕ್ಕೆ ಹರಸಿ ಅಂತೇಳಿ ಹೇಳ್ತೇನೆ.
Well crafted movie sir, ತುಂಬ ಒಳ್ಳೆ ಸ್ಕ್ರಿಪ್ಟ್. ವೆಲ್ ತುಂಬ ವೆಲ್ ಕ್ರಾಫ್ಟೆಡ್ ಸ್ಕ್ರಿಪ್ಟು. ಕಂಪ್ಲೀಟ್ಲಿ ಒಂದು ಡಿರೆಕ್ಷನ್ ಆಗಿರಲಿ, ಎಲ್ಲ technical aspects, specially background music, action sequence ತುಂಬ ಚೆನ್ನಾಗಿದೆ. ಒಂದು ಕನೆಕ್ಷನ್ ಇರುತ್ತೆ ಕ್ಯಾರೆಕ್ಟರ್ಸ್ ಜೊತೆಗೆ. ಓವರಾಲ್ ನನಗಿನ್ನ ಕ್ಲೈಮ್ಯಾಕ್ಸ್ ಹ್ಯಾಂಗ್ ಓವರಿಂದ ಇನ್ನೂ ಹೊರಗಡೆ ಬಂದಿಲ್ಲ, ಈಗಷ್ಟೇ ಹೊರಗಡೆ ಬರ್ತೀವಿ, ಕಣ್ಣಲ್ಲಿ ನೀರಿತ್ತು. ತುಂಬ ಚೆನ್ನಾಗಿದೆ. ಈ ವೀಕೆಂಡ್ ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಥಿಯೇಟರ್ಗೆ ಬನ್ನಿ ಪ್ಲೀ. ಈ ಥರ ಫಿಲಮ್ಗಳಿಗೆ ಸಪೋರ್ಟ್ ಸಿಗಲೇಬೇಕು. Thank you, thank you.
Rajguru ಅವರ ಡೈರೆಕ್ಷನ್ ಬಗ್ಗೆ ಏನು ಹೇಳ್ತೀರಿ?
ಸಖತ್ತಾಗಿ ಮಾಡಿದ್ದಾರೆ ಸರ್, ಡೈರೆಕ್ಷನ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಆ, ಎಲ್ಲೂ ಒಂದು ಈ ಥರ ಆ ಥರ ಅಂತೇನೂ ಇಲ್ಲ. ಫಸ್ಟಿಂದ ಲಾಸ್ಟ್ವರೆಗೂ ಕಂಪ್ಲೀಟಾಗಿ ಗ್ರಿಪ್ಪಿಂಗ್ ಆಗಿತ್ತು ಸರ್ ಡೈರೆಕ್ಷನ್.